ಸಮಗ್ರ ಟೈಮ್ಸ್ ಪ್ರಾಯೋಜಕರು.
ಪ್ರಪ್ರಥಮ ಬಾರಿಗೆ ಕಾರಟಗಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, ಆರ್ಜಿ ರೋಡ್, ಕಾರಟಗಿ.
ಟ್ಯೂಷನ್ ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್, 1ರಿಂದ ಎಸ್ಎಸ್ಎಲ್ಸಿವರೆಗೆ maths, science, English and grammar. Diksuchi Group of Institutions, Mutyalappa Complex, MK Mill ಎದುರುಗಡೆ, ನವಿಲಿ ರಸ್ತೆ, ಕಾರಟಗಿ. ಸಚಿವ ಶಿವರಾಜ್ ತಂಗಡಗಿ ಅವರು ದೇಶದ ಪ್ರಧಾನಿ ವಿರುದ್ಧವಾಗಿ ಹೇಳಿರುವ ಹೇಳಿಕೆಯನ್ನು ಖಂಡಿಸಿ ಬಿಜೆಪಿ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಮೌನೇಶ್ ದಡೇಸೂರು ಹಾಗೂ ಕಾರಟಗಿ ಮಂಡಲ ಅಧ್ಯಕ್ಷ ಮಂಜುನಾಥ್ ಮಸ್ಕಿ ಹಾಗೂ ಕಾರಟಗಿ ಮಂಡಲ ಯುವ ಮೋರ್ಚಾ ಅಧ್ಯಕ್ಷ ಜಿ ಶರಣಬಸವರೆಡ್ಡಿ ಇವರ ನೇತೃತ್ವದಲ್ಲಿ ಕಾರಟಗಿಯ ಬಿಜೆಪಿ ಕಚೇರಿಯಿಂದ ನವಿಲಿ ಕನಕದಾಸ ವೃತ್ತದವರೆಗೆ ಪ್ರತಿಭಟನೆ ನಡೆಸಲಾಯಿತು.
ಕ್ಷಮೆಯಾಚನೆ ಮಾಡಬೇಕು. ಮೋದಿ ಅವರ ವಿರುದ್ಧ ಯಾರೇ ಮಾತಾಡಲಿ, ಅವರ ವಿರುದ್ಧ ಈ ದೇಶದ ಯುವಶಕ್ತಿ ಎದ್ದು ನಿಲ್ಲುತ್ತೆ, ಪ್ರತಿಭಟಿಸುತ್ತೆ, ಖಂಡಿಸುತ್ತೆ ಅಂತ ಹೇಳ್ತಾ, ಈ ಒಂದು ಪ್ರತಿಭಟನೆಗೆ ಸರ್ಕಾರದಿಂದ ನಮ್ಗೇನಾದರೂ ಮೇಲೆ ಕ್ರಮ ತೆಗೆದುಕೊಂಡ್ರೆ ಇಡೀ ಕರ್ನಾಟಕ ರಾಜ್ಯ ಅಲ್ಲದೇ ದೇಶದಲ್ಲಿ ಯುವಕರು ರೊಚ್ಚಿಗೆದ್ದು ಮುಂದಾಗುವಂಥ ಅನಾಹುತಕ್ಕೆ ಈ ಆಡಳಿತ ಮತ್ತು ಸರ್ಕಾರದ ಯಂತ್ರವೇ ಕಾರಣ ಅಂತ ಹೇಳ್ತಾ ಇದ್ದೀನಿ. ಮತ್ತು ಯುವ ಶಕ್ತಿಯನ್ನು ಕೆಣಕಿದ್ರೆ ಅವರಿಗೆ ಇತಿಹಾಸದಲ್ಲಿ ಮುಟ್ಟಿ ನೋಡಿಕೊಳ್ಳುವಂಥ ಘಟನೆಗಳು ಆಗ್ತವೆ. ಅದಕ್ಕಾಗಿ ಈ ಒಂದು ಪ್ರತಿಭಟನೆಗೆ ನಮಗೆ ಚುನಾವಣಾ ಇಲಾಖೆ ಮತ್ತು ಚುನಾವಣಾ ಆಯೋಗ ಮತ್ತು ಪೊಲೀಸ್ ಇಲಾಖೆಯಿಂದ ಅನೇಕ ನಿರ್ಬಂಧನೆಗಳನ್ನು ಹೇರಿದ್ರು ಕೂಡ ನಮ್ಮನ್ನು ಅವರು ಏನೇ ಕ್ರಮ ತೆಗೆದುಕೊಳ್ಳಿ, ಆದರೆ ಈ ದೇಶದ ಪ್ರಧಾನಿ ಬಗ್ಗೆ ಮಾತಾಡಿದ್ರೆ ನಾವು, ಯಾಕಂದ್ರೆ ಸಂವಿಧಾನ ಸ್ಥಾನದಾಗಿರುವಂಥ ಸಚಿವರು ತಾವು ರಾಗ ದ್ವೇಷ ಈ ರೀತಿಯ ಪ್ರಮಾಣ ವಚನ ಮಾಡಿ ಈ ದೇಶದ ಪ್ರಧಾನಿ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಅಂಬೇಡ್ಕರ್ ಬರೆದ ಸಂವಿಧಾನಕ್ಕೆ ಕೂಡ ಅಪಮಾನ ಮಾಡ್ತಾರೆ. ಅದಕ್ಕೆ ಸಂವಿಧಾನಕ್ಕೆ ಧಕ್ಕೆ ತಂದಿರುವಂತ ತಂಗಡಿ ಅವರು ಸಂವಿಧಾನಕ್ಕೆ ಕ್ಷಮೆ ಕೇಳಬೇಕು. ಯಾಕಂದ್ರೆ ಈ ದೇಶದಲ್ಲಿ ಪ್ರಧಾನಿಯನ್ನು ಟೀಕೆ ಮಾಡುವಂತ ಹೇಡಿ ಕೃತ್ಯ ನಮ್ಮ ವಿರೋಧ ದೇಶಗಳು ಮಾಡ್ತವೆ. ಅಂತ ಹೇಳಿಕೆ ಕೊಡುವಂತ ಈ ಸಚಿವರನ್ನ ಸರ್ಕಾರದಿಂದ ವಜಾ ಮಾಡಬೇಕು. ಒಂದು ವಿಧಾನಸೌಧದಲ್ಲಿ ವಿರೋಧ ದೇಶಕ್ಕೆ ಜಿಂದಾಬಾದ್ ಕೂಗುವಂತ ಒಂದು ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ಪ್ರತಿಯೊಬ್ಬ ಯುವಕ ದೇಶದ ವಿರುದ್ಧ ಏನಾದರೂ ಮಾತಾಡಿದ್ರೆ ಅವರಿಗೆ ಬಿಸಿ ಮುಟ್ಸ್ಬೇಕಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬಗ್ಗೆ ಮೊನ್ನೆ ಏನು ಶಿವರಾಜ್ ತಂಗಡಿಯವರು, ಇವತ್ತು ಈ ಕ್ಷೇತ್ರದ ಜಿಲ್ಲೆ ಉಸ್ತುವಾರಿ ಸಚಿವರು, ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶಿವರಾಜ್ ತಂಗಡಿಯವರು ನರೇಂದ್ರ ಮೋದಿ ಅಂತೇಳಿ ಯಾರಾದರೂ ಯುವಕರು ಮತದಾರರು ಅವ್ರನ್ನ ಕೂಗಿದ್ರೆ ನರೇಂದ್ರ ಮೋದಿಗೆ ಮತದಾನ ನೀಡ್ರಂತೇಳಿ ಅವ್ರು ಯಾರು ಯುವಕರು ಹೇಳ್ತಾರೆ ಅವರಿಗೆ ಕಪಾಳ ಮೋಕ್ಷವನ್ನ ಮಾಡ್ರಿ, ನಾ ಮಾಡ್ತೇನೆ ಅನ್ನುವಂಥ ಒಂದು ಹೇಳಿಕೆಯನ್ನು ಖಂಡಿಸಿ ಇವತ್ತು ನಾವು ಒಂದೇ ಹೇಳೋದು, ಇವತ್ತು ನಾವು ಗರ್ವದಿಂದ ಹೇಳ್ತೇವೆ, ನಾವು ದೇಶಭಕ್ತರು ಅಂತೇಳಿ ಗರ್ವದಿಂದ ಹೇಳ್ತೇವೆ, ಮೋದಿಗೆ ಮತವನ್ನು ನೀಡಿ ಅಂತ ಹೇಳ್ತೇವೆ. ಹಂಗಾಗಿ ಸನ್ಮಾನ್ಯ ಶಿವರಾಜ್ ತಂಗಡಿಯವರೇ, ಇವತ್ತು ನಾವು ಬಹಿರಂಗವಾಗಿ ಇಲ್ಲಿ ಕನಕದಾಸ ಸರ್ಕಲ್ ಬಂದಿದ್ದೀವಿ. ನಿಮಗೆ ತಾಕತ್ತಿದ್ರೆ ಇವತ್ತು ನಮಗೆ ಕಪಾಳ ಮೋಕ್ಷ ಮಾಡಿ ಬನ್ನಿ ಅನ್ನುವಂಥ ಒಂದು ಮಾತನ್ನು ಸಂಖ್ಯಾತ ಇವತ್ತು ಮೋದಿಯವರ ಸಂಖ್ಯಾತ ಅಭಿಮಾನಿಗಳು, ಸಂಖ್ಯಾತ ಯುವಕರು ಇವತ್ತು ಆ ದೇಶ ಅವರು ನೀಡಿದ 10 ವರ್ಷದಲ್ಲಿ ಅವರು ನೀಡಿರ್ತಕ್ಕಂಥ ಆಡಳಿತವನ್ನು ಮೆಚ್ಚಿ, ಅವರು ಕೊಟ್ಟಿರ್ತಕ್ಕಂಥ ಇವತ್ತು ಅನೇಕ ಯೋಜನೆಗಳ ಜನಪ್ರಿಯ ಯೋಜನೆಗಳನ್ನು ಮೆಚ್ಚಿ ಇವತ್ತು ಸಾಕಷ್ಟು ಯುವಕರು ಇದ್ದಾರೆ, ಅವರ ಅಭಿಮಾನಿಗಳಿದ್ದಾರೆ, ಅವರಿಗೆ ಮತವನ್ನು ನೀಡ್ತಕ್ಕಂಥ ಇವತ್ತು ಅನೇಕ ಯುವಕರಿದ್ದಾರೆ, ದೇಶಭಕ್ತರಿದ್ದಾರೆ. ಅಂತ ಒಂದು ಏನು ಇವತ್ತು ಶಿವರಾಜ್ ತಂಗಡಿಯವರು ಇವತ್ತು ನಾವು ಹೇಳಕ್ ಬಯಸ್ತೇವೆ, ತಾವು ಮುಂದಿನ ದಿನಗಳಲ್ಲಿ ಏನ್ ನಡೀತಕ್ಕಂಥ ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಇವತ್ತು ಯುವಕರು, ವಿದ್ಯಾರ್ಥಿಗಳು, ದೇಶಭಕ್ತರು, ಇವತ್ತು ಶ್ರೀರಾಮನ ಭಕ್ತರು ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾರೆ. ಹಂಗಾಗಿ ತಾವು ಏನು ಇವತ್ತು ರಾಜ್ಯ ಇರ್ತಕ್ಕಂಥ ಮುಖ್ಯಮಂತ್ರಿ ಇರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ ಇರ್ಬೋದು, ಡಿ.ಕೆ. ಶಿವಕುಮಾರ್ ಅವರು, ಅವರ ತಕ್ಷಣವೇ ಇವತ್ತು ಆ ಒಂದು ಸಚಿವ ಸ್ಥಾನದಿಂದ ವಜಾ ಮಾಡಬೇಕು. ಸನ್ಮಾನ್ಯ ಶಿವರಾಜ್ ತಂಗಡಿ ಅವರು ಬಹಿರಂಗವಾಗಿ ಇವತ್ತು ದೇಶಭಕ್ತರಲ್ಲಿ, ಯುವಕರಲ್ಲಿ, ಮತದಾರರಲ್ಲಿ ಅವರು ಕ್ಷಮೆಯನ್ನು ಕೇಳಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಇವತ್ತು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಮೊನ್ನೆ ತಾನೇ ನಡೆದಂತ ಕಾರ್ಯಕ್ರಮದಲ್ಲಿ ತಂಗಡಿಗೆ ಅವರು, ಈ ಕ್ಷೇತ್ರದ ಶಾಸಕರು, ಈ ಜಿಲ್ಲೆಯ ಸಚಿವರಾದಂತ ತಂಗಡಿಗೆ ಅವರು ಏನನ್ನು ಹೇಳಿಕೆ ಕೊಡ್ತಾರಂದ್ರೆ, ಮೋದಿಯವರ ಹೆಸರು ಹೇಳಿಕೊಂಡು ಯಾರಾದ್ರೂ ಯುವಕರು ವಿದ್ಯಾರ್ಥಿಗಳು ಬಂದ್ರೆ ಅವರಿಗೆ ಕಪಾಳ ಮೋಕ್ಷ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ದೇಶ ಮೆಚ್ಚಿದಂತ ವ್ಯಕ್ತಿ, ಹಾಗೆ ಇಡೀ ಪ್ರಪಂಚ ಮೆಚ್ಚಿದಂತ ವ್ಯಕ್ತಿ, ಬೇರೆ ದೇಶ ಪ್ರಧಾನಿಗಳು ಸಮೇತ ಇವತ್ತು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಭಾರತದಲ್ಲಿ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಆಗಬೇಕಂತ ಹೇಳ್ತಾ ಇದ್ದಾರೆ. ಅಂತ ಮಹಾನ್ ವ್ಯಕ್ತಿಯ ಬಗ್ಗೆ ಇವತ್ತು ಅವಹೇಳನ ಹೇಳಿಕೆಗಳನ್ನು ತಂಗಡಿಯವರು ಕೊಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಖಂಡಿಸಿ ಇವತ್ತು ಕಾರಟಗಿ ಜಿಲ್ಲೆಯ ಅತ್ಯಂತ ಎಲ್ಲ ಯುವಕರು ಹಿರಿಯರು ಬಂದು ಇವತ್ತು ಕಾರಟಗಿ ನಗರದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇವತ್ತು ಏನಾಗ್ತಾ ಇದೆ ಅಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಗುಂಡಾಗಿರಿ ಕೆಲಸಗಳಾಗ್ತಾ ಇದಾವೆ. ಇವತ್ತು ಹೇಳಿಕೆಗಳು ಏನಂತಿದಾವ ಅಂದ್ರೆ, ಇವು ಬಡಿರಿ ಒಡಿರಿ ಎಂಬ ಹೇಳಿಕೆ ಅಂತ ಅಂದ್ರೆ ಒಂದು ಶಾಂತಿ ಅಶಾಂತಿಯನ್ನು ಕರ್ನಾಟಕದಲ್ಲಿ ದೇಶದಲ್ಲಿ ಕಳಿಬೇಕಂತ ಅಶಾಂತಿಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇವತ್ತಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷದವರು ಒಬ್ಬ ಮಿನಿಸ್ಟ್ರು, ಒಬ್ಬ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ಒಡಿರಿ ಬಡಿರಿ, ಯಾರು ಬಿಜೆಪಿ ಕಾರ್ಯಕರ್ತರು ಬರ್ತಾ ಇದ್ದಾರೆ, ಮೋದಿ ಪಕ್ಷ ಮೋದಿ ಹೆಸರು ಹೇಳ್ಕೊಂಡು ಯಾರು ಬರ್ತಾ ಇದ್ದಾರೆ ಅಂತವರಿಗೆ ಒಡಿರಿ ಬಡಿರಿ ಅಂತ ಹೇಳ್ತಾ ಅಲ್ಲ ಅವ್ರು ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇವತ್ತೆಲ್ಲ ನಾವೆಲ್ಲ ಖಂಡಿಸಿ ಅಂತ ಹೇಳಿಕೆಗಳು ಮುಂದಿನ ತೀರ್ಮಾನಗಳಲ್ಲಿ ಅವರಿಗೆ ಕ್ಷಮೆ ಕೇಳ್ರಿ ಅಂತ ಹೇಳ್ತಾ, ಹಾಗೆ ಅವರ ಪಕ್ಷದಿಂದ ಅವರ ಸಚಿವ ಸ್ಥಾನದಿಂದ ಕೆಳಗಿಳಿಸ್ರಿ ಅಂತ ಹೇಳ್ತಾ.
ಮೋದಿ ಅವ್ರ ಹೆಸರು ಎತ್ತಕ್ಕೆ ಇವ್ರಿಗೆ ನೈತಿಕತೆ ಎಲ್ಲೈತಿ ಈ ಮಂತ್ರಿಗಳಿಗೆ ಹೇಳ್ತೀನಿ ನಾನು ಇವತ್ತು. ಈ ಮೋದಿ ಹೆಸರು ಎತ್ತಂತ ಒಂದು ಅರ್ಹತೆ ಈ ಮಂತ್ರಿಗಳಿಗಿಲ್ಲ. ಅದನ್ನು ಮೊದಲು ಅರ್ಥಕೊಳ್ಳಬೇಕು. ಜನರು ಕೂಡ ತಕ್ಕ ಪಾಠ ಕಲಿಸ್ಬೇಕು. ಬಂದಲ್ಲಿ ಅವರು ಇವತ್ತು ಈ ರೀತಿ ಅವ್ರು ಬಂದವರು ಯಾವ ರೀತಿ ಎಲೆಕ್ಷನ್ ಹಳ್ಳಿ ಹಳ್ಳಿಗೆ ಪ್ರಚಾರ ಮಾಡಿ ಪಕ್ಷದ ಪರವಾಗಿ ಮತ ಕೇಳ್ತಾರೆ, ಏನಂತ ಕೇಳ್ತಾರೆ ಅವ್ರು? ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ವಿಧಾನಸೌಧದಲ್ಲಿ ಕೂಗಿದಾಗ ಅವ್ರನ್ನ ಕಪಾಳಕ್ಕೆ ಬಡಿಯುವಂತ ಒಂದು ತಾಕತ್ತು ಅವ್ರಿಗಿಲ್ಲ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿಲ್ಲ ಅಂತ ಹೇಳ್ತಾರೆ ಇವತ್ತು. ಮಾಜಿ ಅಂದ್ರ ಉಪ ಮುಖ್ಯಮಂತ್ರಿಗಳಾದಂಥ DKಶಿ ಅವರು ಇಲ್ಲ ಆ ರೀತಿ ಕೂಗಿಲ್ಲ ಅಂತ ಹೇಳಿದ್ರು. ಆಮೇಲೆ ರಿಪೋರ್ಟ್ ಬಂದ ಮೇಲೆ ಕೇಸ್ ಬುಕ್ ಮಾಡಿ ಒಳಗಾಗ್ತಾರೆ. ಅವ್ರನ್ನ ಕಪಾಳಕ್ಕೆ ಬೇಡ್ರಿ, ನಿಮ್ಮಿಂದಿದ್ದು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರ್ನ ಕಪಾಳಕ್ಕೆ ಬೇಡ್ರಿ. ನೋಡೋಣ ಮೊದಲು ಮೋದಿ ಅವರು ಇದು ವಿರುದ್ಧ ಮಾತಾಡೋಷ್ಟು ನಿಮ್ಮ ನೈತಿಕತೆ ನಿಮಗಿಲ್ಲ ಅಂತ ನಾನು ಹೇಳ್ತೀನಿ. ಜೈ ಭಾರತ್ ಮಾತಾ ಕಿ ಜೈ, ಪ್ರಧಾನಮಂತ್ರಿ ಮೋದಿಜಿ ಕಿ ಜೈ, ಮೋದಿಜಿ ಕಿ ಜೈ, ಭಾರತೀಯ ಜನತಾ ಪಾರ್ಟಿ ಕಿ ಜೈ. ಮೋದಿ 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 ಮೋದಿ.
ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶಿವರಾಜ್ ತಂಗಡಿಯವರೇ, ನೀವೊಂದು ಹೇಳಿಕೆ ಕೊಡ್ರಿ. ಯಾರೇ ಯುವಕರು ಬರಲಿ, ಬಿಜೆಪಿ ಕಾರ್ಯಕರ್ತರು ಬರಲಿ, ಅವರನ್ನೇ ಓಟ್ ಕೇಳಕ್ ಬಂದ್ರೆ ಕಪಾಳಕ್ಕೆ ಹೊಡಿರಿ ಅಂತ ಹೇಳ್ತಾರಲ್ಲ, ನೀವು ಕನ್ನಡ ಮತ್ತು ಸಂಸ್ಕೃತಿ ಸಚಿವರು ಇದ್ದೀರಿ. ನಿಮಗೆ ಕನ್ನಡ ಮತ್ತು ಸಂಸ್ಕೃತಿ ಅಂದ್ರೆ ಏನಂತ ನಿಮಗೆ ಗೊತ್ತಿಲ್ಲ. ಸಂಸ್ಕೃತಿ ಅನ್ನೋದು ನಮ್ಮ ಬಿಜೆಪಿ ಪಕ್ಷದಲ್ಲಿ ನಿಮ್ಮ ತರ ನಾವು ಬಾಯಿ ಬಿಟ್ಟು ಮಾತಾಡೋದಿಲ್ಲ ಯಾವುದು. ಹಾಗಾಗಿ ನಿಮ್ಮನ್ನ ಈ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಇವರನ್ನ ಸರ್ಕಾರ ಕ್ಯಾಬಿನೆಟ್ ಇಂದ ಇವರನ್ನು ವಜಾಗೊಳಿಸಿ ನಮ್ಮ ಇನ್ನು ಇಡೀ ಕ್ಷೇತ್ರ ದೇಶಾದ್ಯಂತ ಈ ಒಂದು ಸಚಿವರ ಹೇಳಿಕೆಯನ್ನು ನಾವು ಇನ್ನೂ ಖಂಡಿಸುತ್ತಾ ನಮ್ಮ ನರೇಂದ್ರ ಮೋದಿ ಅವರ ಒಂದು ಇನ್ನು 400ಕ್ಕೂ ಮೀರಿ ನಾವು ಈ ತರ ಏನು ನಾವು ಜಯಶೀಲ ಆಗ್ತೀವಿ ಅಂತೇಳಿ ಈ ಮೂಲಕ ನಾನು ಹೇಳ್ತೀನಿ.
ಮೋದಿಯವ್ರ ಬಗ್ಗೆ ಒಳ್ಳೆ ಮಾತು ಹೇಳೋರು, ಭಾಳ ಅಂದ್ರೆ ಭಾಳ ಒಳ್ಳೆ ಮಾತು. ಯಾಕಂದ್ರೆ ಅವ್ರ ಘನತೆ ತಕ್ಕಂಗೆ ಮಾತಾಡೋರು. ಅವ್ರ ಬಗ್ಗೆ, ಅವ್ರ ಸಂಸ್ಕೃತಿ ಬಗ್ಗೆ ಅವರೇ ತಿಳ್ಕೊಬೇಕು. ನಾನು ಯಾರ ಬಗ್ಗೆ ಮಾತಾಡ್ತೋ, ಯಾವ ದೇಶದ ಪ್ರಧಾನಿ ಬಗ್ಗೆ ಮಾತಾಡ್ತಂತ ಒಂದ್ ಸ್ವಲ್ಪ ಪರಿಜ್ಞಾನ ಇಟ್ಟು ಮಾತಾಡ್ಬೇಕಂತೇಳಿ ಅವರಲ್ಲಿ ನಾನು ವಿನಂತಿ ಮಾಡ್ಕೊಂಡೆ. ಇಡೀ ಪ್ರಪಂಚನ ನಾಯಕ ಅಂತ ಒಪ್ಕೊಂಡ್ಬಿಟ್ಟವ್ರು. ಇಡೀ ಪ್ರಪಂಚನ ಎಲ್ಲ ಯುವಕರಿಗೆ ಒಂದು ಆಸೆ ಐತೆ, ದೇಶ ರಕ್ಷಣೆ, ನಮ್ಮ ದೇಶ ಉಳಿಬೇಕು, ಇಡೀ ವಿಶ್ವನ ನಮ್ಮ ದೇಶಕ್ಕೆ ಗೌರವ ಕೊಡೋಂತ ಒಬ್ಬ ಪ್ರಧಾನಮಂತ್ರಿಗೆ ಇವತ್ತು ಮೋದಿ ಮೋದಿ ಅಂತ ಕೂಗಿದ್ರ ಕಪಾಳ ಕೊಡ್ರಿ. ಯಾಕ ತಂಗಡಿಗೆ ತಂಗಡಿಗೆ ಅಂತ ಕೂಗಿದ್ರ ಕಪಾಳ ಕೊಡಕ್ಕಾಗತ್ತ? ಅದು ಗೌರವ ಕೊಡೋದು ತನ್ನಷ್ಟಕ್ಕೆ ತಾನೇ ಬರ್ಬೇಕು. ನನಗ್ ಗೌರವ ನನಗ್ ಕೊಡು ಕೊಡು ಅಂತ ಕೇಳ್ಬಾರ್ದು. ಗೌರವ ಕೊಡಂಗ್ ನಾನ್ ಬೆಳೆಸ್ಕೊಂಡಾಗ ಮಾತ್ರ ನನ್ನ ಹೆಸರು ಜನ ಹೊಗಳಕ್ ಸಾಧ್ಯ. ಅದ್ರಂಗ್ ನೀವು ಬೆಳೆಸ್ಕೊಂಡ್ರಿ, ನೀವು ಬೆಳೆಸ್ಕೊಂಡಾಗ ಮಾತ್ರ ಅವಾಗ ನಿಮಗೆ ತಂಗಡಿಗೆ ತಂಗಡಿಗೆ ಅಂತ ಹೋಗ್ತಾರೆ. ಮೇಲೆ ನಿಮ್ಮ ಪ್ರತಿಯೊಂದು ಏನೇನು ಅನ್ನೋದು ಎಳೆ ಎಳೆಯಾಗಿ ಬಿಚ್ಚಿಡಂತ ಪ್ರಯತ್ನ ಮಾಡ್ತಾ ಇಲ್ಲಿಗೆ ನೀವು ಎಚ್ಚೆತ್ಕೊಂಡು ನಿಮ್ಮ ಅಧಿಕಾರಕ್ಕೆ ನಾವು ಅಭಿವೃದ್ಧಿ ಕೆಲಸಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಐತೆ. ಅಭಿವೃದ್ಧಿ ಕೆಲಸ ಮಾಡ್ಕೊಂಡು ಹೋಗ್ರಿ. ನಿಮಗೆ ಜನ ಆಶೀರ್ವಾದ ಮಾಡ್ಯಾರ. ಸುಮಾರು 42,000 ಓಟ್ಗಳ ಅಂತರದಿಂದ ನೀವು ಜಯಶಾಲಿ ಆಗಿದೆ. ನಿಮಗೆ ದೇವರು ಒಳ್ಳೇದು ಮಾಡ್ತಾನೆ, ಒಳ್ಳೇದು ಬಯಸ್ರ. ಕೆಟ್ಟದ್ದು ಬಯಸ್ರ 100ಕ್ಕೆ 100 ಕೆಟ್ಟದಾತ. ನಾವು ಅದನ್ನ ಕೆಟ್ಟದ್ ಮಾಡಕ ನಾವು ಬಿಡಲ್ಲ. ನಿಮಗೆ ನಮ್ಮ ಕ್ಷೇತ್ರ ರಿಜಿಸ್ಟರ್ ಮಾಡಿಕೊಟ್ಟಿಲ್ಲ ಓಟ್ಲಿಂದ ನಿಮ್ಮನ್ನ ಏನಪ್ಪ ಒಳ್ಳೆ ಕೆಲಸ ಮಾಡ್ತಂತ ಓಟ್ ಹಾಕಿ ಗೆಲ್ಸ್ಯಾರ. ನೀವು ಅದನ್ನಷ್ಟೇ ನೋಡ್ಕೊ. ವೈಯಕ್ತಿಕ ಕೆಲ್ಸಕ್ಕೆ ಬಿದ್ರೆ ನೀವೇನಿದು ಸ್ವಂತ ಊರಲ್ಲ, ಅದನ್ನ ನಾವೇನಂತ ನಾವು ತೋರ್ಸ್ಬೇಕಂತ ಹೇಳೋಕೆ ಇಚ್ಛೆ ಪಡ್ತೀನಿ.
ನಂತರ ಸಚಿವ ಶಿವರಾಜ್ ತಂಗಡಗಿ ನಿವಾಸಕ್ಕೆ ಮುತ್ತಿಗೆ ಹಾಕಲು ಹೊರಟ ಪ್ರತಿಭಟನಾಕಾರರು ರಸ್ತೆಯುದ್ದಕ್ಕೂ ಪ್ರಧಾನಿಗೆ ಜೈಕಾರವನ್ನು ಹಾಕುತ್ತಾ ತೆರಳಿದರು. ಪೊಲೀಸ್ ಬಿಗಿ ಬಂದೋಬಸ್ತ್ನಿಂದಾಗಿ ಸಚಿವರ ನಿವಾಸಕ್ಕೆ ಮುತ್ತಿಗೆ ಹಾಕದಂತೆ ರಸ್ತೆಯಲ್ಲೇ ಪ್ರತಿಭಟನಾಕಾರರನ್ನು ತಡೆದರು. ಕೆಲಕಾಲ ಪೊಲೀಸರು ಹಾಗೂ ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿ ಉಂಟಾಯಿತು.
ಇತ್ತೀಚೆಗೆ ಇಲ್ಲಿಯ ಶಾಸಕರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು, ಅಂದ್ರೆ ಸಂಸ್ಕೃತಿನೇ ಇಲ್ಲದಂತಹ ಸಂಸ್ಕೃತಿ ಇಲಾಖೆಯನ್ನು ತೆಗೆದುಕೊಂಡಿರ್ತಕ್ಕಂಥ ಸಚಿವರು, ಇವರು ಪದೇ ಪದೇ ಒಂದಲ್ಲ ಎರಡಲ್ಲ ಪದೇ ಪದೇ ತಮ್ಮ ಭಾಷಣಗಳಲ್ಲಿ ಮೋದಿಯವರ ವಿರುದ್ಧವಾಗಿ ಮಾತಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಇವತ್ತಲ್ಲ ನಾಳೆ ಸುಧಾರಿಸ್ಕೊಳ್ತಾರೆ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಸುಮ್ಮನೆ ಆಗ್ತಾ ಇದ್ದೀವಿ. ಮೊನ್ನೆ ಭಾಷಣದಲ್ಲಿ ಬಹಳ ಉದ್ವೇಗಕ್ಕೊಳಗಾಗಿ ಏನೋ ಜನ ಸೇರ್ಬಿಟ್ಟಿದ್ದಾರೆ ಅನ್ನೋ ಭಾವನೆಯಲ್ಲಿ ಅವರು ಯಾರಾದ್ರೂ ಮೋದಿ ಮೋದಿ ಅಂತ ಘೋಷಣೆ ಕೂಗಿದ್ರೆ ಅವ್ರು ಕಪಾಳ ಕೊಡಿರಿ ಅಂತ ಹೇಳುವಂತ ಹೇಳಿಕೆಯನ್ನ ಅವ್ರು ಕೊಡ್ತಾರೆ. ಒಬ್ಬ ಶಾಸಕ ಆಗಿರ್ತಕ್ಕಂಥವ್ರು ತಮ್ಮ ಹೇಳಿಕೆಗಳು ಹೆಂಗಿರ್ಬೇಕು, ತಮ್ಮ ವರ್ತನೆಗಳು ಹೆಂಗಿರ್ಬೇಕು ಅನ್ನೋವಂಥದ್ದನ್ನ ಫಸ್ಟು ತಿಳ್ಕೊಳ್ಬೇಕು. ಎರಡು ಬಾರಿ ಶಾಸಕರಾಗಿದ್ದಾರಂತ ಯಾವ ರೀತಿ ಆಗಿದ್ದಾರೆ ನನಗಂತೂ ಗೊತ್ತಿಲ್ಲ. ಅದರಲ್ಲೂ ಸಂಸ್ಕೃತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಇರ್ತಕ್ಕಂಥವ್ರು ಕಪಾಳ ಕೊಡಿರಿ ಅನ್ನುವಂಥ ಹೇಳಿಕೆಯನ್ನ ಕೊಡ್ತಾರೆ. ಈ ಯಾವ ರೀತಿಯಾಗಿರ್ತಕ್ಕಂಥ ನೀಚ ಬುದ್ಧಿಯ ಶಾಸಕರು ಇಲ್ಲಿದ್ದಾರೆ. ಇವತ್ತು ನಿನ್ನೆ ಈ ಹೇಳಿಕೆ ಆದ ನಂತರ ಕಳೆದ ಬಾರಿ ಯಾವುದೋ ಒಂದು ಪ್ರಯತ್ನದಿಂದಾಗಿ ಒಂದಿಷ್ಟು ಜನ ಅವರಿಗೆ ಸಹಕಾರವನ್ನು ನೀಡುವಂತ ಪ್ರಯತ್ನ ಮಾಡಿದ್ರು, ಇದೊಂದ್ಸಲ ಗೆದ್ಬಿಡ್ಲಿ ಅಂತ. ಅವರೆಲ್ಲರಿಗೂ ಕೂಡ ಇವತ್ತು ಮನಸ್ಸನ್ನು ನೋಯಿಸ್ಕೊಂಡಿದ್ದಾರೆ. ಎಂಥ ವ್ಯಕ್ತಿಗೆ ನಾವು ಮತದಾನ ಮಾಡಿಬಿಟ್ಟಿವಲ್ಲಪ್ಪ ಅನ್ನುವಂಥದ್ದನ್ನು ಕೂಡ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ದಾಸರು ಒಂದು ಮಾತನ್ನು ಹೇಳ್ತಾರೆ, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ ಅನ್ನುವಂಥ ಮಾತನ್ನ ಆ ದಾಸರು ಹೇಳಿರ್ತಕ್ಕಂಥವ್ರು ಬಹುಶಃ ಇಂತಹ ದುರ್ಬುದ್ಧಿ ಇರ್ತಕ್ಕಂಥ ಸಚಿವರು ಮತ್ತು ಶಾಸಕರಿಗೇನೆ ಉದ್ದೇಶಪೂರ್ವಕವಾಗಿ ಹೇಳಿದ್ದಾರೆ ಅಂತ ಹೇಳಿ ನಮ್ಗೆ ಅನ್ಸುತ್ತೆ. ಅವ್ರು ಹೇಳಿರ್ತಕ್ಕಂಥ ಮಾತು, ನಮ್ಮ ಯುವಕರು ಯಾರಾದರೂ ಮೋದಿ ಮೋದಿ ಅಂತ ಘೋಷಣೆ ಕೂಗಿದ್ರೆ ಕಪಾಳ ಕೊಡಿರಿ ಅಂತ. ಇವತ್ತು ನೂರಾರು ಸಂಖ್ಯೆಯಲ್ಲಿ ನಾವೆಲ್ಲ ಯುವಕರು ಬಂದಿದೀವಿ, ನಿಮ್ಮ ಮನೆ ಹತ್ರನೇ ಬಂದಿದ್ದೀವಿ, ತಾಕತ್ತಿದ್ರೆ ಬರ್ರಿ ಹೊಡೀರಿ.
ಮೋದಿಗಾಗಿ, ಮೋದಿಗಾಗಿ, ದೇಶಕ್ಕಾಗಿ, ದೇಶಕ್ಕಾಗಿ, ಮೋದಿಗಾಗಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.
ಸಮಗ್ರ ಟೈಮ್ಸ್ ಪ್ರಾಯೋಜಿಸಿದವರು.
ಪ್ರಪ್ರಥಮ ಬಾರಿಗೆ ಕಾರಟಗಿಯಲ್ಲಿ ಪ್ರಾರಂಭವಾಗಿದೆ ಅಂತಾರಾಷ್ಟ್ರೀಯ ಬ್ರ್ಯಾಂಡೆಡ್ ಕ್ವಾಲಿಟಿಯ ಡ್ಯುಲೆಕ್ಸ್ ಪೇಂಟ್ಸ್ನ ಮೇನ್ ಡೀಲರ್ಶಿಪ್. ನಮ್ಮಲ್ಲಿ ಡ್ಯುಲೆಕ್ಸ್ ಹಾಗೂ ಏಷ್ಯನ್ ಕಂಪನಿಯ ಎಲ್ಲ ತರಹದ ಪೇಂಟ್ಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತವೆ. ಹಾಗೂ ನಮ್ಮಲ್ಲಿ ಅಲ್ಟ್ರಾಟೆಕ್, ಬಿರ್ಲಾ, ಜೆಎಸ್ಡಬ್ಲ್ಯೂ ಸಿಮೆಂಟ್ ಮತ್ತು ರಸಗೊಬ್ಬರ ಹಾಗೂ ಕ್ರಿಮಿನಾಶಕಗಳು ದೊರೆಯುತ್ತವೆ. ಶ್ರೀ ಮೇಘನಾ ಟ್ರೇಡರ್ಸ್, ಜವಳಿ ಕಾಂಪ್ಲೆಕ್ಸ್, ಅಪೋಲೋ ಮೆಡಿಕಲ್ಸ್ ಪಕ್ಕದಲ್ಲಿ, RG road, Karatagi.
ಟ್ಯೂಷನ್ ಜೊತೆಗೆ ಉಚಿತ ಕಂಪ್ಯೂಟರ್ ತರಬೇತಿ. ದಿಕ್ಸೂಚಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಬೇಸಿಗೆ ತರಬೇತಿ ಶಿಬಿರ, ಟ್ಯೂಷನ್ ಕ್ಲಾಸಸ್ 1ರಿಂದ ಎಸ್ಎಸ್ಎಲ್ಸಿವರೆಗೆ, maths, science, English and grammar. Diksuchi Group of Institutions, Mutyalappa Complex, MK Mill ಎದುರುಗಡೆ, ನವಲಿ ರಸ್ತೆ, ಕಾರಟಗಿ.